ಕೇರಳ ರಾಜ್ಯದ ರಾಜಧಾನಿಯಾಗಿರುವ ತಿರುವನಂತಪುರಂನಲ್ಲಿರುವ ಶ್ರೀ ಪದ್ಮನಾಭಸ್ವಾಮಿ ದೇವಸ್ಥಾನವು ವಿಷ್ಣು ದೇವರಿಗೆ ಸಮರ್ಪಿತವಾಗಿದೆ ಎಂದು ಹೇಳಲಾಗುತ್ತದೆ. ಈ ದೇವಸ್ಥಾನವು ಕೇರಳ ಮತ್ತು ದ್ರಾವಿಡ ಶೈಲಿಯ ವಾಸ್ತುಶಿಲ್ಪದ ಸಮ್ಮಿಲನವಾಗಿದೆ. ಇದನ್ನು ಪ್ರಪಂಚದ ಅತ್ಯಂತ ಶ್ರೀಮಂತ ದೇವಸ್ಥಾನ ಎಂದು ನಂಬಲಾಗಿದೆ. ಶ್ರೀ ಪದ್ಮನಾಭಸ್ವಾಮಿ ದೇವಸ್ಥಾನದ ಇತಿಹಾಸವು 8ನೇ ಶತಮಾನದ ಕಾಲಕ್ಕೆ ಸೇರಿದ್ದು, ಇದು ಭಾರತದಲ್ಲಿರುವ ವಿಷ್ಣುವಿಗೆ ಸಮರ್ಪಿಸಲಾದ ದೇವಾಲಯಗಳಲ್ಲಿ ಒಂದಾಗಿದೆ. ತಿರುವಾಂಕೂರ್ ರಾಜರಲ್ಲಿ ಸುಪ್ರಸಿದ್ಧ ರಾಜರಲ್ಲಿ ಒಬ್ಬನಾಗಿದ್ದ ಮಾರ್ತಾಂಡವರ್ಮ ಈ ದೇವಸ್ಥಾನದ ಪ್ರಮುಖ ನವೀಕರಣ ಕೆಲಸವನ್ನು ಮಾಡಿಸಿದನೆಂದು ಹೇಳಲಾಗುತ್ತದೆ. 1750ರಲ್ಲಿ ಮಾರ್ತಾಂಡವರ್ಮನು ತಿರುವಾಂಕೂರ್ ಸಾಮ್ರಾಜ್ಯವನ್ನು ಪದ್ಮನಾಭ ದೇವರಿಗೆ ಮೀಸಲಾಗಿರಿಸಿದನು ಎಂದು ಹೇಳಲಾಗುತ್ತದೆ. ತಿರುವನಂತಪುರಂ ಕೇರಳದ ರಾಜಧಾನಿಯಾಗಿದ್ದು, ಇದು ತನ್ನ ಹೆಸರನ್ನು ಶ್ರೀ ಪದ್ಮನಾಭಸ್ವಾಮಿ ದೇವಸ್ಥಾನದ ಅತ್ಯಂತ ಪವಿತ್ರವಾದ ದೈವಿ ಗುಣದಿಂದ ಪಡೆದುಕೊಂಡಿದೆ ಎಂದು ಹೇಳಲಾಗುತ್ತದೆ. ಶ್ರೀ ಪದ್ಮನಾಭಸ್ವಾಮಿ ದೇವಸ್ಥಾನವು 7 ಪರಶುರಾಮ ಕ್ಷೇತ್ರಗಳಲ್ಲಿ ಒಂದಾಗಿರುವ ಪ್ರದೇಶವಾಗಿದೆ ಎಂದು ನಂಬಲಾಗಿರುವ ಪ್ರದೇಶದಲ್ಲಿದೆ. ಈ ಪವಿತ್ರ ಕ್ಷೇತ್ರವನ್ನು ಪ್ರಸ್ತುತ ತಿರುವಾಂಕೂರ್ನ ಹಿಂದಿನ ರಾಜಮನೆತನದವರು ಮುಖ್ಯಸ್ಥರಾಗಿರುವ ಒಂದು ಟ್ರಸ್ಟ್ ಮುನ್ನಡೆಸಿಕೊಂಡು ಬರುತ್ತಿದೆ ಎಂದು ಹೇಳುತ್ತಾರೆ. ಶ್ರೀ ಪದ್ಮನಾಭಸ್ವಾಮಿ ದೇವಸ್ಥಾನದ ದೇವತೆಯ ಪುರಾತನವಾದ ಪ್ರತಿಮೆಯು ತನ್ನ ರಚನೆಗೆ ಹೆಸರುವಾಸಿಯಾಗಿದೆ. ದೇವಸ್ಥಾನದ ವಾಸ್ತುಶಿಲ್ಪವು ತನ್ನ ಕಲ್ಲಿನ ಮತ್ತು ಕಂಚಿನ ಕೆಲಸಗಳಿಗೆ ಪ್ರಸಿದ್ಧವಾಗಿದೆ. ದೇವಸ್ಥಾನದ ಒಳಭಾಗವು ಸುಂದರ ಪೇಂಟಿಂಗ್ಗಳು ಮತ್ತು ಭಿತ್ತಿಚಿತ್ರಗಳಿಂದ ತುಂಬಿದೆ. ಅವುಗಳಲ್ಲಿ ಬೃಹತ್ ಗಾತ್ರದ ವಿಷ್ಣು ದೇವರು, ನರಸಿಂಹಸ್ವಾಮಿ, ವಿಷ್ಣುವಿನ ಅರ್ಧ ಸಿಂಹ ಮತ್ತು ಅರ್ಧ ಮನುಷ್ಯನ ರೂಪ, ಮಹಾಗಣಪತಿ ಮತ್ತು ಗಜಲಕ್ಷ್ಮಿ ಚಿತ್ರಗಳು ಸೇರಿವೆ. ದೇವಸ್ಥಾನವು ಧ್ವಜಸ್ತಂಭ ಹೊಂದಿದ್ದು, ಇದು ಸುಮಾರು 80 ಅಡಿ ಎತ್ತರವಿದೆ. ಪೂರ್ವ ಭಾಗದಿಂದ ವಿಸ್ತರಿಸಿ ಪವಿತ್ರವಾದ ಗರ್ಭಗುಡಿಯ ಒಳಗೆ ಇರುವ ವಿಶಾಲವಾದ ಮೊಗಸಾಲೆಯು 365 ಸ್ತಂಭಗಳನ್ನು ಹೊಂದಿದ್ದು, ಇದರಲ್ಲಿ ಕಾಲು ಭಾಗವು ಸುಂದರವಾದ ಗ್ರಾನೈಟ್ ಕಲ್ಲಿನ ಕೆತ್ತನೆಯನ್ನು ಹೊಂದಿದೆ. ಶ್ರೀ ಪದ್ಮನಾಭಸ್ವಾಮಿ ದೇವಸ್ಥಾನದಲ್ಲಿ ಆರಾಧನೆ ಮಾಡಲಾಗುವ ಸಮಯವು ಮುಂಜಾನೆ ಅವಧಿ ಮುಂಜಾನೆ 3:30ರಿಂದ ಮುಂಜಾನೆ 4:45ರವರೆಗೆ, ಮುಂಜಾನೆ 6:30ರಿಂದ 7ರವರೆಗೆ ನಡೆಸಲಾಗುತ್ತದೆ. ದೇವಸ್ಥಾನದ ಆರಾಧನೆಯ ಸಮಯಗಳು ಹಬ್ಬದ ಸಂದರ್ಭಗಳಲ್ಲಿ ಬದಲಾಗುತ್ತಿರುತ್ತವೆ.